ನಿಮ್ಮ ತಲೆಯಲ್ಲಿ ವಿಚಾರಗಳು ತುಂಬಿ ತುಂಬಿ ತುಳುಕ್ತಾ ಇದೆಯಾ? ಮಾಡಿ ಮುಗಿಸಲೇಬೇಕಾದ ಕೆಲಸವೊಂದು ಕೈಯಲ್ಲಿ ಇದ್ದರೂ ಮನಸ್ಸು ಯಾಕೋ ಕಂಟ್ರೋಲಿಗೆ ಬರ್ತಾ ಇಲ್ಲ. ತಲೆಯಲ್ಲಿ ಬೇರೆ ಬೇರೆ ಆಲೋಚನೆಗಳೇ ಓಡ್ತಾ ಇರುತ್ತೆ. ಅವರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೋ ಏನೋ, ಈ ಕೆಲಸ ನನ್ನಿಂದ ಪೂರ್ತಿ ಮಾಡೋಕ್ಕೆ ಆಗುತ್ತೋ ಇಲ್ವೋ, ಅವ್ರಿಗೆ ನನ್ನಿಂದ ನೋವಾಗಿ ಬಿಟ್ಟರೆ, ಹೀಗೆ ನೀವು ಮಾಡ್ತಿರೋ ಕೆಲಸಕ್ಕೂ ತಲೆಯಲ್ಲಿ ಓಡ್ತಿರೋ ವಿಚಾರಗಳಿಗೂ ಸಂಬಂಧವಿರದೆ ಸುಮ್ಮನೆ ಕೆಲಸ ಮಾಡಿ ಮುಗಿಸಿದಂತೆ ನಟನೆ ಮಾಡ್ತಿರ್ತೀರ. ನಿದ್ದೆ ಮಾಡಿದಾಗೆ ನಟನೆ ಮಾಡ್ತಿರ್ತೀರ, ಊಟ ಮಾಡಿದ ಹಾಗೆ ನಟನೆ ಮಾಡ್ತಿರ್ತೀರ, ನಕ್ಕಂತೆ ನಟಿಸ್ತಿರ್ತೀರ. ಯಾಕಂದರೆ ನಿಮ್ಮ ಮನಸ್ಸು ನಿಮಗಿಂತ ಹತ್ತು ಹೆಜ್ಜೆ ಮುಂದೆ ಇದೆ. ಇತ್ತೀಚೆಗೆ ಪ್ಲ್ಯಾನಿಂಗ್ ಬಗ್ಗೆ, ಪರ್ಫೆಕ್ಷನ್ ಬಗ್ಗೆ ತುಂಬ ನಾವು ತಲೆ ಕೆಡಿಸ್ಕೋತೀವಿ. ಹಾಗೆ ಪ್ಲ್ಯಾನಿಂಗ್ ಮಾಡ್ತಾ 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 ಕೊನೆಗೆ ಭಯ, ಗೊಂದಲ ಮತ್ತು ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ. ಇದರಿಂದನೇ ನಮ್ಮ ಪ್ಲ್ಯಾನಿಂಗ್ ಕೂಡ ಮುಕ್ತಾಯ ಆಗುತ್ತೆ. ನಮ್ಮ ಅರ್ಜುನನಿಗೆ ಯುದ್ಧ ಭೂಮಿಯಲ್ಲಿ ಆದ ಹಾಗೆ ಯುದ್ಧ ಮಾಡೋ ಸಮಯದಲ್ಲಿ ಅರ್ಜುನನ ಕೈಕಾಲು ನಡುಗಿ, ಭಯದಿಂದ ಬಾಯಿ ಒಣಗಿ, ಏನು ಮಾಡೋಕ್ಕೂ ತೋಚದೆ ಗೊಂದಲಕ್ಕೊಳಗಾದಾಗ ಕೃಷ್ಣ ನೀಡಿದ ಮೊದಲನೇ ಸೂಚನೆ, ವೃಥಾ ಆಲೋಚನೆಗಳನ್ನು ಬಿಡು, ಕಾರ್ಯಪ್ರವೃತ್ತನಾಗು. ಪರಿಸ್ಥಿತಿಯ ಬಗ್ಗೆ ಆಲೋಚನೆ ಮಾಡು ಅಂತ ಕೃಷ್ಣ ಹೇಳಲಿಲ್ಲ. ಮುಂದಾಗುವ ಪರಿಣಾಮಗಳ ಬಗ್ಗೆ ತಯಾರಿ ಮಾಡ್ಕೋ ಅಂತ ಕೂಡ ಕೃಷ್ಣ ಹೇಳಲಿಲ್ಲ. ಬಹಳ ಸಲ ನಾವು ಮಾಡುವ ತಪ್ಪನ್ನು ಕೃಷ್ಣ ಇಲ್ಲಿ ಸರಿಪಡಿಸ್ತಿದ್ದಾನೆ. ಭಯದಿಂದ ಗೊಂದಲಗೊಂಡ ಅರ್ಜುನನಿಗೆ ಕೃಷ್ಣ ಹೇಳಿದ ಒಂದೇ ಮಾತು, ಮುಂದೆ ಆಗುವ ಪರಿಣಾಮಗಳ ಬಗ್ಗೆ ನಿರ್ಲಿಪ್ತವಾಗಿರು ಮತ್ತು ನಿನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡು. ಅಧ್ಯಾಯ ಎರಡು, ಶ್ಲೋಕ ನಲವತ್ತೇಳು. ಕರ್ಮವನ್ನು ಮಾಡುವುದಕ್ಕೆ ಮಾತ್ರ ನಿನಗೆ ಅಧಿಕಾರವು, ಫಲಗಳಲ್ಲಿ ನಿನಗೆ ಎಂದಿಗೂ ಅಧಿಕಾರವಿಲ್ಲ. ಫಲಾಪೇಕ್ಷೆಯಿಂದ ಕರ್ಮ ಪ್ರವೃತ್ತನಾಗಬೇಡ ಮತ್ತು ಕರ್ಮತ್ಯಾಗದಲ್ಲಿ ಆಸಕ್ತಿಯುಳ್ಳವನಾಗಬೇಡ. ಅತಿಯಾದ ಆಲೋಚನೆ ಮಾಡುವವರಿಗೆ ಈ ಶ್ಲೋಕ ಒಂದು ಕೊನೆಯ ಸಂದೇಶ ಇದ್ದಂತೆ. ಈ ಶ್ಲೋಕ ನಿಮ್ಮನ್ನು ವೃಥಾ ಗೊಂದಲಗಳಿಂದ ಮುಕ್ತಗೊಳಿಸಿ ಕೈಯಲ್ಲಿರುವ ಕೆಲಸದ ಬಗ್ಗೆ ಸ್ಪಷ್ಟವಾದ ಕಲ್ಪನೆಯನ್ನು ನೀಡುತ್ತೆ. ಉದಾಹರಣೆಗೆ, ವಿದ್ಯಾರ್ಥಿಯೊಬ್ಬ ಪರೀಕ್ಷೆ ತಯಾರಿ ಮಾಡಿಕೊಳ್ಳಬೇಕಾದರೆ ಫಲಿತಾಂಶದ ಬಗ್ಗೆ ಆಲೋಚಿಸುತ್ತಾನೆ. ಅವನ ತಲೆಯಲ್ಲಿ ಒಂದರ ಹಿಂದೆ ಒಂದು ಹತ್ತು ವಿಚಾರಗಳು ಮೂಡುತ್ತವೆ. ಇದರ ಜೊತೆಗೆ ಭಯ, ಗೊಂದಲ, ಬೇಡದ ಆತಂಕ. ಅದರ ಬದಲಾಗಿ ಫಲಿತಾಂಶದ ಬಗ್ಗೆ ವಿಚಾರ ಪಕ್ಕಕ್ಕಿಟ್ಟು ಮುಂದೆ ಇರುವ ಪ್ರಶ್ನೆಯ ಬಗ್ಗೆ ಅಷ್ಟೇ ಆಲೋಚಿಸಿದರೆ ಅವನ ಉಸಿರಾಟ, ವಿಚಾರ, ಕೈಗಳಲ್ಲಿ ಸ್ಪಷ್ಟತೆ ಮೂಡುತ್ತದೆ.
ಆಗ ಅವನು ನಿರಾತಂಕವಾಗಿ ಅಭ್ಯಾಸವನ್ನು ಮಾಡಬಹುದು. ಹೀಗೆ ಮಹಾಕ್ಷತ್ರಿಯ ಅರ್ಜುನನಿಗೆ ಬಾಲ್ಯದಿಂದಲೂ ಯುದ್ಧ ಕಲೆಗಳನ್ನು ಕಲಿತಿದ್ದರೂ ಯುದ್ಧ ಮಾಡಬೇಕಾದ ಸಮಯದಲ್ಲಿ ಅವನ ಆಲೋಚನೆಗಳಿಂದ ಅವನ ಹೃದಯ ಭಾರವಾಯಿತು. ಆಗ ಕೃಷ್ಣನಿಗೆ ಅವನು ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ, ತನ್ನ ಕರ್ತವ್ಯದ ಬಗ್ಗೆ, ಧರ್ಮದ ಬಗ್ಗೆ, ಸಂಬಂಧಗಳ ಬಗ್ಗೆ. ಆದರೆ ಕೃಷ್ಣ ಅವನಿಗೆ ಬರೀ ಉತ್ತರವನ್ನು ನೀಡಲಿಲ್ಲ, ಬದಲಾಗಿ ಒಂದು ಬೆಳಕಿನ ಮಾರ್ಗವನ್ನೇ ಕೊಟ್ಟ. ಇವತ್ತು ನಾವು ಪ್ರತಿಯೊಬ್ಬರೂ ನಮ್ಮ ನಿರ್ಧಾರಗಳ ಬಗ್ಗೆ, ಸಂದೇಹಗಳ ಬಗ್ಗೆ, ಕರ್ತವ್ಯಗಳ ಬಗ್ಗೆ ಗೊಂದಲಕ್ಕೀಡಾಗಿ ಯುದ್ಧ ಮಾಡ್ತಾನೇ ಇರ್ತೀವಿ. ಅತಿಯಾದ ಆಲೋಚನೆಗಳಿಂದ ತಲೆ ಭಾರ ಆಗಿ ಎದೆಲಿ ನೋವೇ ತುಂಬಿಕೊಂಡಾಗ ಒಂದು ಪಾಸ್ ಬಟನ್ನ ಒತ್ತಿ ಸಂಪೂರ್ಣ ವಾಸ್ತವಕ್ಕೆ ಬನ್ನಿ. bhagavadgita ನಿಮಗೆ ಮಾರ್ಗದರ್ಶನ ನೀಡಲಿ. ಇದು ನಿಮ್ಮ ವಿಚಾರಗಳನ್ನು ಹತ್ತಿಕ್ಕೋದಲ್ಲ, ಬದಲಾಗಿ ಅತಿಯಾದ ಆಲೋಚನೆಗಳನ್ನು, ಗೊಂದಲಗಳನ್ನು, ಭಯವನ್ನು, ಆತಂಕವನ್ನು ನಾಶ ಮಾಡೋದು. ಇದರಿಂದ ನಮ್ಮ ದಿನನಿತ್ಯದ ಜೀವನದಲ್ಲಿ ಒಂದು ಸ್ಪಷ್ಟತೆಯನ್ನು ಕಂಡುಕೊಳ್ಬಹುದು. ಕೃಷ್ಣ ಅಂದ್ರೇ ಬೆಳಕು, ಮಾರ್ಗದರ್ಶನ, ಜ್ಞಾನ, ಶಾಂತಿ ಮತ್ತು ಪ್ರೇಮ. ಈ ಪ್ರೇಮದಲ್ಲಿ, ಈ ಜ್ಞಾನದಲ್ಲಿ ಒಮ್ಮೆ ತೋಯಿಸ್ಕೊಂಡು ಬಿಡಿ, ಅತಿಯಾದ ಆಲೋಚನೆ ನಿಲ್ಲತ್ತೆ.